ಶುಭಗಳು ನಿಮ್ಮೆಲ್ಲರಿಗೆ ಶುಭಗಳು. ಚೆನ್ನಾಗಿದ್ದೀರಪ್ಪ? ಅಬ್ರಿ ಅವರ ಪತ್ರಿಕೆ ನಾಲ್ಕನೇ ಅಧ್ಯಾಯ ಹದಿನಾರನೇ ವಚನ. ನಾವು ಕರುಣೆಯನ್ನು ಹೊಂದಿ ವಂತೆಯೂ ಆತನ ದಯೆಯಿಂದ ಸಮಯೋಚಿತವಾದ ಸಹಾಯವು ನಮಗೆ ದೊರಕುವಂತೆಯೂ ಧೈರ್ಯದಿಂದ ಕೃಪಾಸನ ಮುಂದಕ್ಕೆ ಬರೋಣ. ಕೃಪಾಸನ ಮುಂದಕ್ಕೆ ಬರೋಣ. ದೇವರಿಗೆ ನಮ್ಮ ಪಾಪಗಳನ್ನು ಅರಿಕೆ ಮಾಡ್ಕೋಣ. ದಿನ ದಿನವೂ ನಮ್ಮಲ್ಲಿರುವ ಪಾಪ ವಿಮುಕ್ತಿ ದೇವರಿಗೆ ಸಲ್ಲಿಸೋಣ. ನಾವು ದಿನ ದಿನ ಕೆಲಸ ಮಾಡಿದ್ದು ಅವರಿಗೆ ತಿಳಿಸೋಣ. ಏನೇನು ಕೆಲಸ ಮಾಡಿದ್ದೀವಿ ಅಪ್ಪ, ಒಬ್ರಿಗೆ ಅನ್ಯಾಯ ಮಾಡಿಲ್ಲ, ಅಧರ್ಮ ಮಾಡಿಲ್ಲ, ಮುಂದಕ್ಕೆ ಹೋಗ್ತಾ ಇದ್ದೀವಿ. ಕರುಣೆಯನ್ನು ಹೊಂದಿ ಯೇಸು ಕ್ರಿಸ್ತನ ಕರುಣೆಯನ್ನು ನಾವು ಹೊಂದಿದ್ದೇವೆ. ಆತನ ದಯೆಯಿಂದ ಮುಂದಕ್ಕೆ ಹೊರಟಿದ್ದೇವೆ. ಸಮಯೋಚಿತ ಸಮಯವನ್ನು ಆದ ಮಾಡಿಕೊಂಡಿದ್ದೀವಿ. ಸಮಯ ಮೂಲಕ ನಾವು ಮುಂದಕ್ಕೆ ಹೋಗ್ತಾ ಇದ್ದೀವಿ. ಸಹಾಯವು, ದೇವರ ಸಹಾಯವನ್ನು ಹೊಂದ್ಕೊಂಡಿದ್ದೀವಿ. ಕೃತಜ್ಞತೆ ಇರಬೇಕು. Thanks giving, ಕೃತಜ್ಞತೆ ಉಳ್ಳವರಾಗಿರಬೇಕು. ನಮಗೆ ದೊರಕುವಂತೆ ಧೈರ್ಯದಿಂದ ನಾವು ಧೈರ್ಯದಿಂದ ಇರಬೇಕು. ಯಾರಿಗೆ ಅನ್ಯಾಯ ಮಾಡಿಲ್ಲ, ಅಧರ್ಮ ಮಾಡಿಲ್ಲ, ಧೈರ್ಯದಿಂದ ಮುಂದಕ್ಕೆ ಹೋಗಬೇಕು. ಆತನು ಸರ್ವ ವಿಷಯದಲ್ಲಿ ನಮಗಾಗಿ ಶೋಧನೆಗೆ ಗುರಿಯಾದನು, ಪಾಪ ಮಾತ್ರ ಮಾಡಲಿಲ್ಲ, ಯಾವ ಪಾಪವೂ ಮಾಡಲಿಲ್ಲ. ನಾವು ಕೃಪದಲ್ಲಿ ಪ್ರಯಾಣದಲ್ಲಿ ಹೋಗ್ತಾ ಇದ್ದೀವಿ. ಕೃಪ ಎಂಬ ಪ್ರಯಾಣದಲ್ಲಿ ಹೋಗ್ತಾ ಇದ್ದಾಗ ನಮ್ಮ ಹಾದಿಯಲ್ಲಿ ಯಾವಾದರೂ ಅಡ್ಡು ಬಂದರೆ ಅಡ್ಡುಗಳನ್ನು ತೆಗೆದುಕೊಂಡಾಕಿ ಕೃಪಾಸನ ಮತ್ತಕ್ಕೆ ಸೇರಿ ಪ್ರಾರ್ಥನೆ ಮಾಡಿ, ಅಪ್ಪ ಇದು ಇಂದಿನ ದಿವಸ ಅಂತ ನಾವು ದೇವರಿಗೆ ಸಮರ್ಪಿಸ್ಕೋಬೇಕು. ದೇವರ ಕುಮಾರನಾದ ಯೇಸು ಎಂಬ ಶ್ರೇಷ್ಠವಾದ ಮಹಾಯಾಜಕನು ನಮಗೆ ಇರುವುದರಿಂದ ನಾವು ಮಾಡಿದ ಪ್ರತಿಜ್ಞೆಗಳನ್ನು ಬಿಡದೆ ಹಿಡಿಯೋಣ. ನಾವು ಮಾಡಿದ ಪ್ರತಿಜ್ಞೆಗಳು ಏನು ಮಾಡಿದ್ದೀವಿ? ದೀಕ್ಷಾಸ್ಥಾನ ತಗೊಂಡಾಗ ನಾವು ಏನು ಪ್ರತಿಜ್ಞೆ ಮಾಡಿದ್ದೀವಿ ದೇವರಿಗೆ? ಅಪ್ಪ, ನಾವು ಇನ್ನು ಮುಂದೆ ಪಾಪ ಮಾಡೋದಿಲ್ಲ, ಪಾಪವನ್ನು ಬಿಟ್ಟು ಮುಂದಕ್ಕೆ ಹೊರಡಬೇಕು. ನಾವು ಮುಂದಕ್ಕೆ ಹೊರಟ ಹೋದಾಗ ಧರ್ಮದಿಂದ ಕಾರ್ಯಗಳು ಮುಂದಕ್ಕೆ ನಡೆಸಬೇಕು. ನಾವು ಮಾಡಿದ ಪ್ರತಿಜ್ಞೆ ಬಿಡದೇ ಹಿಡಿಯೋಣ.
ನಾವು ಏನು ಮಾಡಿದ್ದೀವಿ? ಪ್ರತಿಜ್ಞೆ ದೀಕ್ಷಾಸ್ನಾನ ತಗೊಂಡಾಗ ನಾವು ಹೆಂಗಿದ್ದೀವಿ? ದೇವರಿಗೆ ಸ್ತುತಿ ಹೇಳುವಾಗ ನಾವು ಹೆಂಗಿದ್ದೀವಿ? ದೇವರನ್ನು ಸ್ತುತಿ ಮಾಡಿ ದೇವರನ್ನು ಸ್ತುತಿ ಆರಾಧಿಸಿದಾಗ ನಮ್ಮ ಹೃದಯವು ಹೆಂಗಿದೆ? ನಾವು ಯಾವ ಯಾವ ಕಿಸ ಕೆಲಸಗಳಲ್ಲಿ ತಪ್ಪಿ ಹೋಗ್ತಾ ಇದ್ದೀವಿ? ದೀಕ್ಷಾಸ್ನಾನ ಪ್ರತಿಜ್ಞೆ ಮಾಡಿ ಯೇಸುವಿನ ರಕ್ತದಿಂದ ಸಕಲ ಪಾಪಗಳನ್ನು ನಿವಾರಣೆ ಮಾಡಿದ ಯೇಸು ಕ್ರಿಸ್ತನು ಪ್ರತಿಜ್ಞೆ ಮಾಡಿದ ಪ್ರತಿಜ್ಞೆಗೆ ನಾವು ಕ ಈ ನಾವು ಹಾದಿಯಲ್ಲಿ ಕೃಪೆ ಎಂಬ ಪ್ರಯಾಣ ಎಂಬ ದಾರಿಯಲ್ಲಿ ಹೋಗ್ತಾ ಇದ್ದೀವಿ. ಅಂಥ ದಾರಿಯಲ್ಲಿ ನಾವು ನಾವು ಹೆಂಗಿರ್ಬೇಕು ನೋಡ್ರಿ. ಅಬ್ರಿ ಹತ್ತು ಒಂಬತ್ತು ಹತ್ತೊಂಬತ್ತರಲ್ಲಿ ನಮಗೋಸ್ಕರ ಪ್ರತಿಷ್ಠಿಸಿದ ಜೀವವುಳ್ಳ ಹೊಸ ದಾರಿಯಲ್ಲಿ ಆತನ ಮೂಲಕ, ಆತನ ರಕ್ತದ ಮೂಲಕ, ಆತನ ಶರೀರವೆಂಬ ತೆರೆಯ ಮುಖಾಂತರ ದೇವರ ಸಮೀಕ್ಷದಲ್ಲಿ ಪ್ರವೇಶಿಸುವುದಕ್ಕೆ ನಮಗೆ ಧೈರ್ಯ ಉಂಟಾಯಿತು. ಯೇಸುವಿನ ರಕ್ತದಿಂದ ನಮ್ಮ ಸಕಲ ಪಾಪಗಳು ನಿವಾರಣೆಯಾಗಿದ್ದಾವೆ. ಆತನ ಶರೀರವೆಂಬ ತೆರೆಯ ಮೂಲಕ ಅವನ ಯೇಸು ಕ್ರಿಸ್ತನ ಶರೀರವು ತಿಂದು ಯೇಸು ಕ್ರಿಸ್ತನ ರಕ್ತವನ್ನು ಕುಡಿದು ನಾವು ಪವಿತ್ರರಾಗಿದ್ದೀವಿ. ಪವಿತ್ರರಾಗಿ ಮುಂದಕ್ಕೆ ನಡೆಯೋಣ. ನಾವು ಧರ್ಮದ ಕಾರ್ಯಗಳನ್ನು ಮಾಡೋಣ, ಒಳ್ಳೆ ಕೆಲಸ ಮಾಡೋಣ. ದೀಕ್ಷಾಸ್ಥಾನದಲ್ಲಿ ಶಕ್ತಿ ಇದೆ, ವಾಕ್ಯದಲ್ಲಿ ಶಕ್ತಿ ಇದೆ, ಪ್ರಾರ್ಥನೆಯಲ್ಲಿ ಶಕ್ತಿ ಇದೆ. ದೇವರ ಮೇಲೆ ಆಧಾರ ಮಾಡಿಕೊಂಡು ಸತ್ಯವಾಗಿ ನುಡಿಯನ್ನು ಸತ್ಯವಾಗಿ ಜೀವಿಸೋಣ. ಆತನ ರಕ್ತದ ಮೂಲಕ, ಆತನ ಶರೀರವೆಂಬ ತೆರೆಯ ಮುಖಾಂತರ ದೇವರ ಸಮಕ್ಷದಲ್ಲಿ ಪ್ರವೇಶಿಸುವುದಕ್ಕೆ ನಮಗೆ ಧೈರ್ಯ ಉಂಟಾಯಿತು. ನಮಗೆ ಧೈರ್ಯ ಉಂಟಾಯಿತು. ದೇವರ ಮೇಲೆಯೂ ಅಧಿಕಾರಿಗಳ ಮೇಲೆ ಅಧಿಕಾರಿಯಾಗಿ, ದೇವರ ಮನೆ ಮೇಲೆ ಅಧಿಕಾರಿಯಾಗಿ ಶ್ರೇಷ್ಠವಾದ ಯಾಜಕನು ನಮಗಿದ್ದಾನೆ. ಶ್ರೇಷ್ಠವಾದ ಯಾಜಕನು ನಮಗಿದ್ದಾನೆ. ದೇವರ ಮನೆಯ ಮೇಲೆ ಅಧಿಕಾರಿಯಾಗಿ ಶ್ರೇಷ್ಠವಾದ ಯಾಜಕನು ನಮಗೆ ಇದ್ದಾನೆ. ನಮ್ಮ ಮನಸ್ಸಾಕ್ಷಿ ಹೇಳಿದಂತೆ ನಾವು ಹೃದಯವನ್ನು ಪ್ರೋಕ್ಷಿಸಿಕೊಂಡು ದೇಹವನ್ನು ತಿಳಿ ತಿಳಿನೀರಿನಿಂದ ತೊಳೆದುಕೊಂಡು ಪರಿಪೂರ್ಣವಾದ ನಂಬಿಕೆಯುಳ್ಳವರಾಗಿ, ಯಥಾರ್ಥ ಹೃದಯವುಳ್ಳವರಾಗಿಯೂ ಪರಿಪೂರ್ಣವಾದ ನಂಬಿಕೆಯಿಂದ ಬಾಳಬೇಕು. ಯಥಾರ್ಥ ಹೃದಯವಾಗಿರಬೇಕು. ನಮ್ಮ ಮನಸ್ಸಾಕ್ಷಿ ಹೃದಯವು ಹೇಳಿದಂಗೆ ನಾವು ಸಂಪೂರ್ಣವಾಗಿ ಯೇಸುಕ್ರಿಸ್ತನನ್ನು ಆರಾಧಿಸಬೇಕು, ಸ್ತುತಿಸಬೇಕು, ಘನಪಡಿಸಬೇಕು. ಪ್ರತಿಷ್ಠಿಸಿದೆವು ನಾವು ಜೀವವುಳ್ಳ ಯೇಸುಕ್ರಿಸ್ತನ ಹೊಸ ದಾರಿಯಲ್ಲಿ ನಾವು ನಡಿಬೇಕು. ಆತನ ರಕ್ತದ ಮೂಲಕ ನಾವು ಪರಿಶುದ್ಧರಾಗಿದ್ದೀವಿ, ಪವಿತ್ರರಾಗಿದ್ದೀವಿ. ನಂಬಿಕೆ, ಪರಿಪೂರ್ಣವಾದ ನಂಬಿಕೆ ನಮಗಿರಬೇಕು. ಯಥಾರ್ಥವುಳ್ಳವರಾಗಿ ನಾವು ಜೀವಿಸಬೇಕು. ನೋಡ್ರಿ, ಹೋರಿಗಳು ರಕ್ತದಿಂದ ಪಾಪ ಪರಿಹಾರ ಆಗೋದು ಅಸಾಧ್ಯ. ಯಜ್ಞವೇದಗಳ ವೇದ್ಯಗಳನ್ನು ವೇದ್ಯಗಳನ್ನು ಇಷ್ಟವಾಗಿ ಗಂಧದ ಸುರುಳಿ ಗಂಧದ ಸುರುಳಿಯಲ್ಲಿ ನನ್ನನ್ನು ಬರೆದಿದ್ದಾರೆ, ನಾನು ಬಂದಿದ್ದೇನೆ. ಯೇಸು ಕ್ರಿಸ್ತನು ಏನು ಹೇಳ್ತಾ ಇದ್ದಾನೆ? ಗಂಧದ ಸುರುಳಿಯಲ್ಲಿ ನನ್ನನ್ನು ಬರೆದಿದ್ದಾರೆ, ನನ್ನ ಚಿತ್ತವನ್ನು ನೆರವೇರಿಸುವುದಕ್ಕೆ ನಾನು ಬಂದಿದ್ದೇನೆ. ಪಾಪಗಳು ಜ್ಞಾಪಕವಾಗದಂತೆ ಹೋರಿಗಳು ಹೋರಿಗಳು ರಕ್ತದಿಂದ ನಮ್ಮ ಪಾಪ ಪರಿಹಾರವಾಗದು ಅಸಾಧ್ಯ. ಯಜ್ಞಗಳು ನೈವೇದ್ಯಗಳು ನಿಮಗೆ ಇಷ್ಟವಾಗಿರಲಿ. ಯಜ್ಞಗಳು ನೈವೇದ್ಯಗಳು. ಯೇಸು ಕ್ರಿಸ್ತನನ್ನು ಪ್ರಾರ್ಥನೆ ಮಾಡಿದಾಗ, ಅಪ್ಪ ನಿಮ್ಮ ಪಾಪಗಳನ್ನು ಕ್ಷಮಿಸಲ್ಪಟ್ಟಿದೆ, ನೀವು ನೂತನ ಮಾರ್ಗವಾಗಿದ್ದೀರಾ, ನೂತನ ಸೃಷ್ಟಿಯಾಗಿದ್ದೀರಾ, ನೂತನವಾಗಿ ಬಾಳ್ತಾ ಇದ್ದೀರಾ. ನಿಮಗೆ ಇಂದಿನ ದಿವಸ ಬಿಡುಗಡೆ. ಯಥಾರ್ಥ ಹೃದಯ ಉಳ್ಳವರಾಗಿರ್ರಿ, ಯಥಾರ್ಥ ನಿಜವಾದ ನಂಬಿಕೆ ಉಳ್ಳವರಾಗಿರ್ರಿ. ಪರಿಪೂರ್ಣವಾಗಿ ತಿಳಿ ನೀರಿನಿಂದ ಯೇಸು ರಕ್ತದಿಂದ ತೊಳ್ಕೊಳ್ರಿ, ನಮ್ಮ ಪಾಪಗಳು ಪರಿಹಾರವಾಗ್ತವೆ. ದೀಕ್ಷಾಸ್ನಾನ ಮಾಡಿಕೊಂಡಿದ್ದೀರಾ, ನೆಮ್ಮದಿಯಾಗಿ ನಡೀರಿ, ಆಶೀರ್ವಾದವನ್ನು ಹೊಂದ್ರಿ. ಯೇಸು ಕ್ರಿಸ್ತನ ನಮಗೆ ಸಹಾಯ ಮಾಡ್ತಾ ಇದ್ದಾನೆ. ಆತನು ಸರ್ವ ವಿಷಯಗಳಲ್ಲಿ ನಮ್ಮ ಹಾಗೆ ಶೋಧನೆಗೆ ಗುರಿಯಾಗದೆ ಪಾಪ ಮಾತ್ರ ಮಾಡಲಿಲ್ಲ. ರಕ್ಷಣೆ, ಇಂದಿನ ದಿವಸ ರಕ್ಷಣೆ, ಇವತ್ತೇ ರಕ್ಷಣೆ, ರಕ್ಷಣೆ ಸಿಗುತ್ತೆ. ನಾನು ರಕ್ಷಣೆ ಮಾ ರಕ್ಷಣೆ ಹೊಂದಬೇಕಂದ್ರೆ ಏನು ಮಾಡಬೇಕು? ದೇವರು, ನಾವು ರಕ್ಷಣೆ ಹೊಂದಬೇಕಂದ್ರೆ ಏನು ಮಾಡಬೇಕು? ಪಾಪಗಳನ್ನು ಚಲಿಸಬೇಕು. ಯೇಸುವಿನ ರಕ್ತ ಸಕಲ ಪಾಪಗಳಿಂದ ನಮ್ಮನ್ನು ಪವಿತ್ರರಾಗಿ ಮಾಡುತ್ತೆ. ರಕ್ಷಣೆ ಹೊಂದಬೇಕು ಅಂದರೆ ನೀನು ನಿಮ್ಮ ಮನೆಯವರನ್ನು ರಕ್ಷಣೆ ಹೊಂದುವಿರಿ. ನಿಮ್ಮ ಪಾಪಗಳ ಅರಿಕೆ ಮಾಡಿಕೊಂಡು ಯೇಸು ಕ್ರಿಸ್ತನನ್ನು ನಂಬಿದರೆ, ಯೇಸು ಕ್ರಿಸ್ತನನ್ನು ನೀನು ಹೃದಯದಿಂದ ಅರಿಕೆ ಮಾಡಿಕೊಂಡ್ರೆ, ನಿಮ್ಮ ಬಾಯಿಂದ ಪಾಪಗಳನ್ನು ಅರಿಕೆ ಮಾಡಿಕೊಂಡ್ರೆ ನೀನು ರಕ್ಷಣೆ ಹೊಂದಿವಿ. ನೋಡ್ರಿ, ನಮ್ಮ ಕರುಣೆಯನ್ನು ಹೊಂದಿ, ಮತ್ತೆ ಅಬ್ರಿ ನಾಲ್ಕು ಹತ್ತರಲ್ಲಿ ಕರುಣೆಯನ್ನು ಹೊಂದಿ ಆತನ ದಯೆಯಿಂದ ಸಮಯೋಚಿತವಾಗಿ ಸಹಾಯವು ದೊರಕುವಂತೆ. ಸಹಾಯ ನಮಗೆ ಬೇಕು, ಕರುಣೆ ಬೇಕು, ದೇವರ ದಯ ಬೇಕು, ದೇವರ ಚಿತ್ತ ಬೇಕು, ದೇವರ ಪ್ರೀತಿ ನಮಗೆ ದೊರಕಬೇಕು. ನಾವು ಮುಂದಕ್ಕೆ ಹೋಗಬೇಕು. ಪ್ರಾರ್ಥನೆ ಮಾಡ್ಕೊಳ್ಳೋ ತಂದೆ, ನಿಮಗೆ ಸ್ತೋತ್ರ, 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 ಸ್ತೋತ್ರ. ನಮ್ಮನ್ನು ಎಷ್ಟು ಪ್ರೀತಿಸ್ತಾ ಇದೆಯಪ್ಪ, ಸ್ತೋತ್ರ ಯೇಸಪ್ಪ, ನಿಮಗೆ ಸ್ತೋತ್ರ. ಘನತೆ, ಮಹಿಮೆ, ಪ್ರಭಾವಗಳು ನಿಮಗೆ ಚೆಲ್ಲಿಸ್ತಾ ಇದ್ದೀವಿ ತಂದೆ. ಆಮೇನ್.